ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿರುವಂತಹ ನಮ್ಮ ಸಮಾಜದ ದೊಡ್ಡ ನಾಯಕರು, ನನ್ನ ಹಿರಿಯರು ಆಗಿರುವಂತಹ ಸನ್ಮಾನ್ಯ ರುದ್ರಪ್ಪ ಲಮಾಣಿ ಅವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ನನ್ನ ಆತ್ಮೀಯರು, ಅಧಿಕಾರಿ ಮಿತ್ರರು ಆಗಿರುವಂತಹ ಸನ್ಮಾನ್ಯ ಜಗದೀಶ್ ಅವರೇ, ಮೇಡಮ್ ಡೈರೆಕ್ಟರ್ ಅವರೇ, ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರನ್ನ ಕೂಡಿಸ್ಲಿಕ್ಕೆ ಕಾರಣಕರ್ತರಾಗಿರುವಂತಹ ನನ್ನ ಆತ್ಮೀಯ ಸಹೋದರರಾಗಿರುವಂತಹ ಕಿಶೋರ್ ಕುಮಾರ್ ಅವರೇ, ಇವತ್ತಿನ ಈ ಚಿತ್ರದ ನಾಯಕ ನಟನಾಗಿ ನಡೆಸಿ ಕಲಾಕ್ಷೇತ್ರಕ್ಕೆ ಒಂದು ಹೊಸ ಪಾದಾರ್ಪಣೆ ಮಾಡಿರುವಂತಹ ಸನ್ಮಾನ್ಯ ಕೀರ್ತಿ ಕುಮಾರ್ ಅವರೇ, ನಾಯಕಿ ಶಫಾಲಿ ಅವರೇ, ಎಲ್ಲ ಹಿರಿಯ ಕಲಾವಿದ ಆತ್ಮೀಯರೇ, ಆಗಮಿಸಿರುವಂತಹ ಎಲ್ಲ ಹಿರಿಯರೇ, ವಿಶೇಷವಾಗಿ ನಾನು ಕಿಶೋರ್ ಕುಮಾರ್ ಅವರ ನಡವಳಿಕೆ, ಅವರ ವ್ಯಕ್ತಿತ್ವ, ಅವರ ಚಿಂತನೆಯನ್ನು ಬಹಳ ಹತ್ತಿರದಿಂದ ನೋಡಿದವನು. ನಸಾಬ್ ಅಂತ ಹೇಳಿದರೆ ನಮ್ಮ ಲಂಬಾಣಿ ಭಾಷೆಯಲ್ಲಿ ನ್ಯಾಯ ಪಂಚಾಯಿತಿ ಅಂತ ಹೇಳಿ. ಇದೇ ಸಮುದಾಯದಲ್ಲಿ ಹುಟ್ಟಿ ಬೆಳೆದು ಬಂದಿರೋನು ನಾನು. ಈ ಬಂಜಾರ ಸಮುದಾಯ ಇತಿಹಾಸದ ದಿನಗಳಲ್ಲಿ ಕ್ಷಾತ್ರಿಯ ಗುಣವನ್ನು ಹೊಂದಿತ್ತು, ಹೋರಾಟದ ಗುಣವನ್ನು ಹೊಂದಿತ್ತು. ಪೃಥ್ವಿರಾಜ್ ಚೌಹಾಣ್ ಅವನತಿಯ ನಂತರದಲ್ಲಿ ದಕ್ಷಿಣ ಭಾರತಕ್ಕೆ ವಲಸೆ ಆಗ್ತಾರೆ. ಆದರೆ ಇವರಲ್ಲಿ ಇದ್ದಂತಹ ಈ ಮಣ್ಣಿನ ಸೊಗಡನ್ನು ಎತ್ತಿ ಹಿಡಿಯುವಂತಹ ಗುಣ, ಅಂದರೆ ಈ ರಾಷ್ಟ್ರೀಯತೆಯನ್ನು ಎತ್ತಿ ಹಿಡಿಯುವಂತಹ ಗುಣ ಬ್ರಿಟಿಷರಿಗೆ ಇವರು ಸಹಕಾರ ನೀಡಲ್ಲ ಅನ್ನೋ ಕಾರಣಕ್ಕಾಗಿ ಕ್ರಿಮಿನಲ್ ಟ್ರೈಬ್ ಆಗಿ ಘೋಷಣೆ ಮಾಡ್ತಾರೆ. ಯಾವಾಗ ಈ ಸಮುದಾಯ ಕ್ರಿಮಿನಲ್ ಟ್ರೈಬ್ ಆಯಿತು, ಆವಾಗ ಸಿವಿಲ್ ಸೊಸೈಟಿಯಿಂದ ಡಿಸ್ಕನೆಕ್ಟ್ ಆಗತ್ತೆ. ಆಗ ಈ ಸಮುದಾಯಕ್ಕೆ ಅಂಟುಕೊಂಡ ಶಾಪ ಕಳ್ಳಬಟ್ಟಿ ಸಾರಾಯಿ ಮಾಡುವಂಥದ್ದು. ಬಹುತೇಕ ಈಗಿನ ಮಕ್ಕಳಿಗೆ ಅದು ಅನುಭವಕ್ಕೆ ಇರಲಿಕ್ಕಿಲ್ಲ. ಬಟ್ 1980ಕ್ಕಿಂತ ಮುಂಚೆ ಹುಟ್ಟಿರುವಂತಹ ತಲೆಮಾರಿನವರಿಗೆ ಎಲ್ಲರಿಗೂ ಕೇಳಿದ್ರು ಒಂದಲ್ಲ ಒಂದೊಂದು ರೀತಿಯಲ್ಲಿ ಆ ಕುಟುಂಬ ಅದರಿಂದ ನೋವನ್ನು ಅನುಭವಿಸಿದೆ, ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಬಹುತೇಕ ಅದನ್ನೇ ಸ್ಟೋರಿ ಇಟ್ಕೊಂಡು ಬಂದಿದ್ದಾರೆ ಅಂತ. ಯಾಕೆ ಅಂದ್ರೆ ಕಿಶೋರ್ ಕುಮಾರ್ ಅವರು ಬೆಳೆದ ಸಂದರ್ಭ ಅಂಥದ್ದು.
ಆವಾಗ ಕಿಶೋರ್ ಕುಮಾರ್ ಆಗಿ ಎಮರ್ಜ್ ಆಗುವಂಥದ್ದು ಇದೆಯಲ್ಲ, ಅದು ಅಷ್ಟು ಸುಲಭದ ಮಾತಾಗಿರಲ್ಲ. ನನ್ನ ಪ್ರಕಾರ ಆ ಜೀವನದ ಸಂಘರ್ಷದ ಕ್ಷಣಗಳು, ಅದನ್ನ ಕಿಶೋರ್ ಕುಮಾರ್ ಅವರು ಏನು ಎದುರಿಸಿದ್ದಾರೆ, ಬಹುತೇಕ 1980ಕ್ಕೆ ಮುಂಚೆ ಹುಟ್ಟಿರುವಂತಹ ಎಲ್ಲ ತಲೆಮಾರು ಅದನ್ನ ಅನುಭವಿಸ್ಕೊಂಡು ಬಂದಿದೆ ಅಂತ ನಾನು ಭಾವಿಸ್ತೇನೆ. ಇತಿಹಾಸದಲ್ಲಿ ವ್ಯಕ್ತಿ ಶಾಶ್ವತ ಅಲ್ಲ, ಆದರೆ ಚಿಂತನೆ ವಿಚಾರಗಳು ಶಾಶ್ವತ ಆಗ್ತವೆ. ಸಾಕ್ರಟೀಸ್ ಒಂದು ಮಾತನ್ನ ಹೇಳ್ತಾರೆ, ರೋಗ ಬರೋದಕ್ಕೆ ಊರಿನ ಹೆಮ್ಮಾರಿ ಮುನಿಯೋದು ಕಾರಣ ಅಲ್ಲ, ರೋಗಾಣುಗಳು ಕಾರಣ ಆಗ್ತಾ. ಆವತ್ತಿನ ಸಮಾಜ ಸಾಕ್ರಟೀಸನ್ನ ಒಪ್ಕೊಳ್ಳೋದಿಲ್ಲ. ಸಾಕ್ರಟೀಸ್ನ ಮೇಲೆ ಒತ್ತಡವನ್ನ ಹೇರ್ತಾರೆ, ನೀನು ಈ ಮಾತನ್ನ ವಾಪಸ್ ತಗೊಳ್ಬೇಕು ಅಂತ. ಅದು ಎಲ್ಲಿಯವರೆಗೆ ಹೋಗುತ್ತೆ ಅಂದ್ರೆ, ಸಾಕ್ರಟೀಸ್ನ ಮುಂದೆ ವಿಷದ ಬಟ್ಲನ್ನ ಇಡ್ತಾರೆ, ನೀನು ನಿನ್ನ ಮಾತನ್ನ ವಾಪಸ್ ತಗೊಳ್ಬೇಕು, ಇಲ್ಲ ಅಂದ್ರೆ ಈ ವಿಷವನ್ನ ಕುಡಿಬೇಕು ಅಂತ. ಸಾಕ್ರಟೀಸ್ನ ಮುಂದೆ ಇದ್ದ ಆಯ್ಕೆ ಎರಡೇ. ಒಂದು, ತಾನು ನಂಬಿರುವಂತಹ ಸಿದ್ಧಾಂತವನ್ನ ಬಿಟ್ಟುಕೊಡಬೇಕು, ಇಲ್ಲ ಅಂದ್ರೆ ಸಿದ್ಧಾಂತಕ್ಕಾಗಿ ಸಾಯಬೇಕು. ಅವಾಗ ಸಾಕ್ರಟೀಸ್ ತೀರ್ಮಾನ ಮಾಡ್ತಾನೆ, ಹೇಳ್ತಾನೆ, ಇಂದಲ್ಲ ನಾಳೆ ನಾನು ಹೇಳಿದ್ದು ನಿಮಗೆ ನಿಜ ಅಂತ ಗೊತ್ತಾಗತ್ತೆ, ಹಾಗಾಗಿ ನನ್ನ ಮಾತನ್ನ ನಾನು ವಾಪಸ್ ತಗೊಳ್ಳೋದಿಲ್ಲ ಅಂತ ವಿಷವನ್ನ ಕುಡಿದು ಸತ್ತು ಹೋಗ್ತಾನೆ. ಒಬ್ಬ ಚಿಂತಕ ಹುಟ್ಟುತ್ತಾನೆ. ಒಬ್ಬ ಚಿಂತಕ ಒಂದು ಮಾತನ್ನ ಹೇಳ್ತಾನೆ, ಭೂಮಿ ಚಪ್ಪಟೆ ಆಗಿಲ್ಲ, ಭೂಮಿ ದುಂಡಾಗಿದೆ, ಸೂರ್ಯ ಭೂಮಿಯ ಸುತ್ತ ಸುತ್ತೋದಿಲ್ಲ, ಸೂರ್ಯನ ಸುತ್ತ ಭೂಮಿ ಸುತ್ತತ್ತೆ ಅಂತ. ಅವತ್ತು ಆ ಸಮಾಜ ಅದನ್ನ ಒಪ್ಕೊಳ್ಳೋದಿಲ್ಲ. ಯಾವ ಶಿಕ್ಷೆ ಕೊಡ್ತಾರೆ ಅಂದ್ರೆ, ಕಬ್ಬಿಣದ ಕಂಬಕ್ಕೆ ಅವನನ್ನ ಕಟ್ಟಿ ಕೆಳಗೆ ಬೆಂಕಿ ಹಾಕ್ತಾರೆ. ಕಬ್ಬಿಣ ಕಾದು ಕಾದು ಕೆಂಪಾದಾಗ ಅವನ ದೇಹ ಕರಗಿ ಹೋಗುತ್ತೆ. ಸೊ ವ್ಯವಸ್ಥೆ. ಕಾರ್ಲ್ ಮಾರ್ಕ್ಸ್ ಆತ ಹೇಳುವಂಥದ್ದು, ಶ್ರಮ ಅನ್ನುವಂಥದ್ದು ನಷ್ಟವಾಗುವ ಗುಣವನ್ನ ಹೊಂದಿದೆ. ಬಂಡವಾಳಶಾಹಿಗಳು ಇದನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಶ್ರಮವನ್ನ ಸ್ಟಾಕ್ ಮಾಡಿ ಇಡೋದಕ್ಕೆ ಸಾಧ್ಯ ಆಗಲ್ಲ, ಅದಕ್ಕಾಗಿ ಉತ್ಪಾದನೆ ಹೆಚ್ಚಾಗತ್ತೆ. ಹೆಚ್ಚಾದ ಉತ್ಪಾದನೆಯ ಲಾಭ ಅದು ಕಾರ್ಮಿಕನಿಗೆ ಸಲ್ಲಬೇಕು ಅಂತ ಹೇಳ್ತಾರೆ. ಕಾರ್ಲ್ ಮಾರ್ಕ್ಸ್ ಅನ್ನ ಯುರೋಪ್ನಿಂದ ಹೊರಗೆ ಹಾಕ್ತಾರೆ, ಜರ್ಮನಿಯಿಂದ ಬಹಿಷ್ಕಾರ ಮಾಡ್ತಾರೆ. ಇವತ್ತು ಇಡೀ ಜಗತ್ತು ಮೇ 1 ಕಾರ್ಲ್ ಮಾರ್ಕ್ಸ್ ಅನ್ನ ನೆನಪು ಮಾಡ್ಕೊಳ್ಳುತ್ತೆ. ನಾನು ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದ್ರೆ, ವಿಚಾರಗಳು ಶಾಶ್ವತವಾಗಿ ಇರ್ತವೆ.
12ನೇ ಶತಮಾನದಲ್ಲಿ ಇದ್ದಂತಹ ಬಸವಣ್ಣನವರು ಇವತ್ತು ಇರ್ಲಿಕ್ಕಿಲ್ಲ, ಆದ್ರೆ ಬಸವಣ್ಣನ ವಿಚಾರಗಳು ಶಾಶ್ವತವಾಗಿದ್ದಾವೆ. ಹಾಗೆ ಈ ಸಮುದಾಯದ ನೋವು ನಲಿವುಗಳು ಏನಿದಾವೆ ಅವುಗಳು ಯಾವತ್ತಿಗೂ ಕೂಡ ಚಿಂತನೆಗಳು ನೆನಪಿನಲ್ಲಿ ಉಳಿತಾವೆ. ಈ ಸಮುದಾಯ ಅದರಿಂದ ಹೊರಗೆ ಬಂದು ಶಿಕ್ಷಣದ ಮೂಲಕ ಮತ್ತಷ್ಟು ಗಟ್ಟಿಯಾಗಬೇಕು ಅನ್ನುವಂತಹ ಸಂದೇಶ ಅದು ಕಿಶೋರ್ ಕುಮಾರ್ ಅವರ ಜೀವನದ ಮೂಲಕ ಏನು ಇವತ್ತು ಚಿತ್ರವಾಗಿ ಮೂಡಿದೆ. ಮುಂದಿನ ನಾಲ್ಕಾರು ಕುಟುಂಬಗಳಿಗೆ, ಸಮಾಜಕ್ಕೆ, ಊರುಗಳಿಗೆ ಪ್ರೇರಣೆ ನೀಡುತ್ತೆ. ಆ ಮೂಲಕ ಒಬ್ಬ ವ್ಯಕ್ತಿ ತನ್ನ ಸುತ್ತ ಸುತ್ತಿಕೊಳ್ಳುವಂತಹ ಸವಾಲುಗಳನ್ನ ಮೀರಿ ನಿಲ್ಲಬಲ್ಲ, ಆ ವ್ಯಕ್ತಿ ನಾಲ್ಕು ಜನರಿಗೆ ಆದರ್ಶ ಆಗಬಲ್ಲ. ನಿರೂಪಕಿ ಬಹಳ ಚೆನ್ನಾಗಿ ಹೇಳಿದ್ರು, ಎರಡು ಮಕ್ಕಳು, ಒಬ್ರು ಡಾಕ್ಟರು ಇನ್ನೊಬ್ರು ಆಕ್ಟರು ಅಂತ. ಒಬ್ಬ ತಂದೆಗೆ ಇದಕ್ಕಿಂತ ಸಂತೋಷ ಏನು? ತನ್ನ ಮಕ್ಕಳನ್ನ ಸಂಸ್ಕಾರದ ಜೊತೆಗೆ ಅವರ ಭವಿಷ್ಯವನ್ನ ರೂಪಿಸುವಂಥದ್ದು. ಹಾಗಾಗಿ ಕಿಶೋರ್ ಕುಮಾರ್ ನಮಗೆಲ್ಲರಿಗೂ ಆದರ್ಶ ಆಗ್ತಾರೆ. ಅದೇ ರೀತಿ ಕೀರ್ತಿ ಕುಮಾರ್ ಹೊಸದಾಗಿ ಕಲಾಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ವಿಚಾರಗಳನ್ನ ಶಾಶ್ವತವಾಗಿ ಇಡ್ಲಿಕ್ಕೆ, ಅಭಿವ್ಯಕ್ತಿಗೊಳಿಸ್ಲಿಕ್ಕೆ ಸಾಹಿತ್ಯ, ಕಲೆ ಇವು ಬಹಳ ದೊಡ್ಡ ಕ್ಷೇತ್ರಗಳು. ಹಾಗಾಗಿ ಸಾಹಿತ್ಯದ ಮೂಲಕ, ಕಲೆಯ ಮೂಲಕ ನಾವು 3 ಗಂಟೆ ಸಿನಿಮಾ ನೋಡ್ಬಿಡ್ತೀವಿ, ಆದ್ರೆ ಒಬ್ಬ ಕಲಾವಿದ, ಕೀರ್ತಿ ಕುಮಾರ್ ಬಹಳ ಚೆನ್ನಾಗಿ ಒಂದು ಮಾತನ್ನ ಬಳಸಿದ್ರು, ನನಗೆ ಬಹಳ ಇಷ್ಟ ಆಯ್ತು. ಕಲಾವಿದ ಆಗಿ, ಹೀರೋ ಆಗಿ ಸ್ಕ್ರೀನ್ ಮೇಲೆ ಮಾತ್ರ ನಾವು ಕಾಣ್ತೀವಿ, ಆದ್ರೆ ಸ್ಕ್ರೀನ್ ಹಿಂದೆ ಕೆಲಸ ಮಾಡುವಂಥವ್ರನ್ನ ನಾನು ನೆನಪು ಮಾಡ್ಕೊಳ್ಬೇಕು. ಒಬ್ಬ ಕ್ಯಾಮರಾಮನ್ ಯಾವ ಥರ ಕೆಲಸ ಮಾಡ್ತಾರೆ, ಕಲಾವಿದರು ಸ್ಕ್ರೀನ್ನ ಹಿಂದೆ ಯಾವ ರೀತಿ ಕೆಲಸ ಮಾಡ್ತಾರೆ ಅಂತ. ಇವರೆಲ್ಲರ ಶ್ರಮ ಸೇರಿ ಒಂದು ಚಿತ್ರ ಆಗಿರುತ್ತೆ. ಕೀರ್ತಿ ಕುಮಾರ್ ಅವರಿಗೆ ಉಜ್ವಲವಾದಂತಹ ಭವಿಷ್ಯ ಸಿಗಲಿ. ಈ ನಾಡಿನ ಅತ್ಯಂತ ಮೇರು ಕಲಾವಿದರಲ್ಲಿ ನೀವು ಒಬ್ಬರಾಗಿ ಬೆಳೀರಿ. ಇಂತಹ ಹಿರಿಯ ಕಲಾವಿದರು ಅವರ ಮಾರ್ಗದರ್ಶನ ನಿಮಗೆ ಯಾವತ್ತೂ ಇರಲಿ ಅಂತ ಹೇಳಿ ಹಾರೈಸ್ತಾ ನಿಮ್ಮೆಲ್ಲರಿಗೆ ಶುಭವನ್ನು.